ಮುಡಿಗಲ್ ಕುಣಿಗಲ್ ದೊಡ್ಡಕೆರೆ ಕೋಡಿಯಾದ ಹಿನ್ನೆಲೆಯಲ್ಲಿ ಶಾಸಕ ಡಾಕ್ಟರ್ ಎಚ್.ಡಿ. ರಂಗನಾಥ್ ಕೆರೆಗೆ ಗಂಗಾ ಆರತಿ ನೆರವೇರಿಸಿ ಬಾಗಿನ ಅರ್ಪಿಸಿದರು. ಶಾಸಕ ಡಾಕ್ಟರ್ ರಂಗನಾಥ್ ಮಾತನಾಡುತ್ತಾ, ಲಿಂಕ್ ಕಿನಲ್ ಕಾಮಗಾರಿ ಆರಂಭಿಸಿದಾಗ ಕೆಲ ಜನಪ್ರತಿನಿಧಿಗಳು ಹಾಗೂ ರೈತರು ಹೋರಾಟ ಮಾಡಿ ಕಾಮಗಾರಿಯನ್ನು ತಡೆದಿದ್ರು. ಡಿಸಿಎಂ ಡಿಕೆ ಶಿವಕುಮಾರ್ ಸ್ಥಳ ಪರಿಶೀಲನೆ ನಡೆಸಿ ಲಿಂಕ್ ಕೆನಲ್ ಕಾಮಗಾರಿಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಶೀಘ್ರದಲ್ಲೇ ಕಾಮಗಾರಿ ಪ್ರಾರಂಭವಾಗಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷೆ ಮಂಜುಳಾ ನಾಗರಾಜ್, ತಹಶೀಲ್ದಾರ್ ರಶ್ಮಿ, ಕೊತ್ತಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹನುಮಮ್ಮ, ಪುರಸಭಾ ಉಪಾಧ್ಯಕ್ಷ ಮಲ್ಲಿಪಾಳ್ಯ ಶ್ರೀನಿವಾಸ್, ಮುಖ್ಯ ಅಧಿಕಾರಿ ಕೃಷ್ಣ, ಪುರಸಭಾ ಸದಸ್ಯ ರಂಗಸ್ವಾಮಿ, ಸುಂದರಕುಪ್ಪೆ ಪಾಪಣ್ಣ, ಶಿವಕುಮಾರ್, ಜಯಲಕ್ಷ್ಮಿ, ಶಂಕರ್, ಜುಬಿ ಮತ್ತಿತರರು ಇದ್ದರು. ವರದಿ ಎಚ್ಎಂ ಅಶೋಕ, ಕುಣಿಗಲ್.
ಕುಣಿಗಲ್ ತಾಲೂಕಿನ ಕುಣಿಗಲ್ ಕೆರೆ, ಮೂಡಲ್ ಕೆರೆ ಇವತ್ತು ವೈಭೋಗ ತುಂಬ ಹರಿತಾ ಇದೆ. ವಿಶೇಷವಾಗಿ ನಾವೆಲ್ಲ ಜೀವನಾದಿ ಕುಣಿಗಲ್ಲಿನ ಕೆರೆಯ ಮೇಲೆ ಅವಲಂಬಿತರಾಗಿದ್ದು, ಸಹಸ್ರಾರು ವರ್ಷದಿಂದ ಇರುವಂಥ ಒಂದು ಕೆರೆಗೆ ನಮ್ಮ ಸರ್ಕಾರ ಬಂದ ತಕ್ಷಣ ಯಾವ ರೀತಿ ಈ ಒಂದು ಕುಣಿಗಲ್ ಕೆರೆನ ಅಚ್ಚುಕಟ್ಟಿನ ವ್ಯವಸ್ಥೆಯಲ್ಲಿ ತುಂಬ ಹರಿಬಹುದು ಅನ್ನೋದೊಂದು ಪ್ರಯತ್ನದಲ್ಲಿ ಇವತ್ತು ನನ್ನದು 4ನೇ ವರ್ಷ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. 7ನೇ ವರ್ಷದ ಶಾಸಕತನದ ಅವಧಿಲಿ 4ನೇ ಬಾರಿ ಕುಣಿಗಲ್ ಕೆರೆನ ತುಂಬಿ ಬಾಗಿನವನ್ನ ಕೊಡುವಂಥದ್ದನ್ನ ಸಂಪ್ರದಾಯದ ಪ್ರಕಾರ ಏನು ಗಂಗಾ ಪೂಜೆಯನ್ನ ಮಾಡಿದ್ದೇವೆ. ಬಹಳಷ್ಟು ಸಂತೋಷ ತಂದಿದೆ. ಇವತ್ತು ಜನಪ್ರತಿನಿಧಿಗಳ ಆದಿಯಾಗಿ, ಅಧಿಕಾರಿಗಳ ಸಿಬ್ಬಂದಿ ವರ್ಗದವರ ಆದಿಯಾಗಿ ಕುಣಿಗಲ್ ತಾಲೂಕಿನ ಪ್ರತಿಯೊಬ್ಬರೂ ಸಹ ಕುಣಿಗಲ್ ಕೆರೆ ತುಂಬಬೇಕು ಅಂತ ಆಶಾಭಾವನೆಯಲ್ಲಿ ಈ ಒಂದು ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ. ಗಂಗೆನ ಪೂಜೆ ಮಾಡಿದ್ದೇವೆ. ಬಹಳಷ್ಟು ಜನ ರೈತರು ಈ ಒಂದು ಕುಣಿಗಲ್ ಕೆರೆನ ಅವಲಂಬಿತರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಏನು ಲಿಂಕ್ ಕೆನಾಲ್ ಬಂದ ತಕ್ಷಣ ಈ ಒಂದು ಕೆರೆನ ತುಂಬಿಸ್ತೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ತಾನೇ ಲಿಂಕ್ ಕೆನಾಲ್ಗೆ ನಮ್ಮ ನಾಯಕರಾದಂಥ ಜಲಸಂಪನ್ಮೂಲ ಮಂತ್ರಿಗಳಾದಂಥ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಬಂದು ಸ್ಥಳ ವೀಕ್ಷಣೆ ಮಾಡಿ ಪರಿಶೀಲನೆ ಮಾಡಿದ್ದಾರೆ. ಈಗ ಕಾಮಗಾರಿ ಏನು ಸ್ಥಗಿತಗೊಂಡಿತ್ತು, ಮುಂದಿನ ದಿನಗಳಲ್ಲಿ ಶುರುವಾಗುತ್ತೆ. ಲಿಂಕ್ ಕೆನಾಲ್ ಬರುತ್ತೆ, ಪ್ರತಿ ವರ್ಷ ಕುಣಿಗಲ್ ಕೆರೆ ತುಂಬುತ್ತೆ, ಪ್ರತಿ ವರ್ಷ ರೈತರಿಗೆ ನೀರನ್ನು ಕೊಡಿಸೋಂಥದ್ದನ್ನು ಮಾಡ್ತೇನೆ. ಇವತ್ತು ಹೆಚ್ಚಿನದಾಗಿ ಈ ಒಂದು ಗಂಗೆಯ ಸಂಪ್ರದಾಯದ ಪ್ರಕಾರ ಎಲ್ಲ ಮಹಿಳೆಯರೆಲ್ಲ ಕಳಸ ಹೊತ್ತಿ ಇವತ್ತು ಸಾಕಷ್ಟು ದೂರ ಪಯಣವನ್ನ ಕಾಲ್ನಡಿಗೆಯಲ್ಲಿ ಬಂದರು, ಗಂಗೆನ ಪೂಜೆ ಮಾಡ್ದು.
ಸಾಂಪ್ರದಾಯಿಕವಾಗಿ ಈ ಭಗವಂತನ ಆಶೀರ್ವಾದನ ಪಡೀಲಿಕ್ಕೆ ನಾವೆಲ್ಲ ಸೇರಿದ್ದೇವೆ. ಮಕ್ಕಳು ಸಹ ಭರತನಾಟ್ಯ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಡಬೇಕು ಅಂತೇಳಿ ಇಲ್ಲಿಯ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲರಿಗೂ ಕುಣಿಗಲ್ ತಾಲೂಕಿನ ಜನರ ಆಶೀರ್ವಾದ ಸದಾಕಾಲ ಭಗವಂತನ ಆಶೀರ್ವಾದ ಕುಣಿಗಲ್ ತಾಲೂಕಿನ ಜನರ ಮೇಲೆ ಇರಲಿ, ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತೇಳಿ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಲಿಂಕ್ ಕ್ಯಾನಲ್ ಯಾವಾಗ ಪ್ರಾರಂಭ ಆಗುತ್ತೆ? ಎಷ್ಟು ದಿವಸದಲ್ಲಿ?
ಸದ್ಯದಲ್ಲೇ ಏನು ನಮ್ಮ ಕೆಲವು ವಿರೋಧ ಪಕ್ಷದ ಶಾಸಕರು ಮತ್ತು ತುಮಕೂರು ಜಿಲ್ಲೆಯ ಸಂಸದರಾದಂಥ ಸೋಮಣ್ಣ ಅವರ ಬೇಡಿಕೆಯಂತೆ ನೀವು ಸ್ಥಳ ಪರೀಕ್ಷಣೆ ಮಾಡಿ ಶುರು ಮಾಡಿ ಅಂತ ಹೇಳಿದ್ರು. ಅದರಂತೆ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದಂಥ DK Shivakumar ಸಾಹೇಬರು ಶುರು ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಲಿಂಕ್
ರಾಜಣ್ಣವರು ಕುಣಿಗಲ್ಲಿಗೆ ನೀರ್ ಕೊಡೋಣ, ಮಾಗಡಿಗೆ ಬೇಡ ಅಂತ ಹೇಳ್ತಾರೆ.
ರಾಜಣ್ಣವ್ರು ವಿರೋಧ ಮಾಡಿದಾರಲ್ಲ ಸರ್ ತಿರ್ಗಾ.
ನಾನು ಕುಣಿಗಲ್ಲಿನ ಸೀಮಿತವಾದಂಥ ನನ್ನ ಆಲೋಚನೆ, ನನ್ನ ತಾಲೂಕಿಗೆ ನೀರು ತರಬೇಕು ಅನ್ನುವಂಥದ್ದು ನನ್ನ ಪ್ರಯತ್ನ. ಆದ ನಂತರ ಈ ಹಾಸನವರು ನೀರು ಕೊಡಬಾರ್ದು ಅಂದಿದ್ರೆ ತುಮಕೂರು ಜಿಲ್ಲೆಯವ್ರು ನೀರು ನೋಡೋಕ್ಕಾಗ್ತಿರ್ಲಿಲ್ಲ. ಹಾಗೆ ನಾವು ಎಲ್ಲ ರೀತಿಯಲ್ಲೂ ನಮ್ಮ ನಿಗದಿಯಾದಂಥ ನಮ್ಮ ಹಕ್ಕಿನ ನೀರನ್ನು ಪಡಿಬೇಕಾದದ್ದು ಮೊದಲನೇ ಪ್ರಯತ್ನ. ತದನಂತರ ಭಗವಂತನ ಕಾರ್ಯಕ್ರಮದಲ್ಲಿ ಯಾವ ರೀತಿ ಆಗುತ್ತೋ ನೋಡೋಣ.